ಓಕೆ, ಒಂದ್ ಕಡೆ ದೆಹಲಿ ಅಂಗಳದಲ್ಲಿ ಈ ಒಂದು ವಿಚಾರ, ಬಿಜೆಪಿಯಲ್ಲಿ ಆಗ್ತಿರುವಂತಹ ಬಣ ಬಡಿದಾಟ ದೆಹಲಿ ಅಂಗಳವನ್ನ ತಲುಪಿದೆ. ಮತ್ತೊಂದ್ ಕಡೆ ಎಲ್ಲೋ ಶ್ರೀರಾಮುಲು ಅವರು ಕಾಂಗ್ರೆಸ್ ಸೇರ್ತಾರೆ, ಕಾಂಗ್ರೆಸ್ ಸೇರೋದಕ್ಕೆ ಒಂದಷ್ಟು ಡಿಮ್ಯಾಂಡ್ಗಳನ್ನ ಮಾಡಿದ್ದಾರೆ ಅನ್ನುವಂತ ಮಾತುಕತೆಗಳು, ಚರ್ಚೆಗಳು ರಾಜಕೀಯ ವಲಯದಲ್ಲಿ. ಈಗ ಅದಕ್ಕೆಲ್ಲದಕ್ಕೂ ಕೂಡ ಟಕ್ಕರ್ ಕೊಡುವಂತ ಪ್ರಯತ್ನ. ಬಳ್ಳಾರಿಯಲ್ಲಿ ಸದ್ದಿಲ್ಲದೆ ಶ್ರೀರಾಮುಲು ರಣತಂತ್ರ ಮಾಡಿದ್ದಾರೆ. ಕಾಂಗ್ರೆಸ್ ಸೇರುವ ವದಂತಿಗೆ ರಾಮುಲು ಟಕ್ಕರ್ ಕೊಟ್ಟಿದ್ದಾರೆ. BJP ಕಾರ್ಯಕ್ರಮಗಳಲ್ಲಿ ರಾಮುಲು ಭಾಗಿಯಾಗಿದ್ದಾರೆ. ಪರೋಕ್ಷವಾಗಿ Janardhana Reddy ಗೆ ರಾಮುಲು ಟಕ್ಕರ್ ಕೊಟ್ಟಿದ್ದಾರೆ. ಕಂಪ್ಲಿ ಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಸೇರ್ಬೇಕು ಅಂತಂದ್ರೆ ನನ್ನನ್ನು MLC ಮಾಡಬೇಕು, ಜೊತೆಗೆ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಡಬೇಕು, ಒಂದೊಳ್ಳೆ ಸ್ಥಾನವನ್ನ ನೀಡಬೇಕು, ಈ ರೀತಿ ನಾನಾ ರೀತಿಯಲ್ಲಿ ಒಂದು ಮೂರ್ನಾಲ್ಕು ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ಇವೆಲ್ಲವನ್ನು ಮಾಡಿದ್ರೆ ಮಾತ್ರ ನಾನು ಕಾಂಗ್ರೆಸ್ ಸೇರ್ತೀನಿ ಅಂತ ಹೇಳಿ ರಾಮುಲು ಅವರು ಕಾಂಗ್ರೆಸ್ ಪಕ್ಷಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು. ಆದ್ರೆ 2028ಕ್ಕೆ ಇನ್ನು ವಿಧಾನಸಭೆ ಚುನಾವಣೆ ಇರುವಂತದ್ದು, ಬಹಳಷ್ಟು ಸಮಯ ಇದೆ. ಇದರ ನಡುವೆ ಕೇವಲ ಇವರದ್ದು ಮಾತುಕತೆಗಳು, ಡಿಮ್ಯಾಂಡ್ಗಳು ಅಷ್ಟೇ, ಅದಷ್ಟಕ್ಕೆ ಮಾತ್ರ ಸೀಮಿತ ಆಗುತ್ತೆ. ಅವರು ಕೇಳ್ತಾರೆ, ಇವರು ನೋಡ್ತಾರೆ, ಆದ್ರೆ ಯಾವುದು ಕೂಡ ಅಲ್ಲಿವರೆಗೂ ಆ ಹಂತದವರೆಗೂ ತಲುಪೋದಿಲ್ಲ. ಸೊ ಹಾಗಾಗಿ ಅದನ್ನ ಅರಿತಂತ ಶ್ರೀರಾಮುಲು ಮೋಸ್ಟ್ಲಿ ಮತ್ತೆ BJP ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲೋ ನಾನು ಕಾಂಗ್ರೆಸ್ ಸೇರ್ತೀನಿ ಅನ್ನುವಂತ ಏನು ಅದೊಂದು ಸುದ್ದಿಯನ್ನು ಹಬ್ಬಿಸಿತ್ತು. ಈಗ ಅದೆಲ್ಲದಕ್ಕೂ ಕೂಡ ರಣತಂತ್ರವನ್ನು ರೂಪಿಸಿ ಕಾಂಗ್ರೆಸ್ ಸೇರುವ ವದಂತಿಗೆ ರಾಮುಲು ಟಕ್ಕರ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಈ ಒಂದು ದೃಶ್ಯ ಸಾಕ್ಷಿ ಆಗ್ತಾ ಇದೆ. ಕಂಪ್ಲಿ ಪಟ್ಟಣದಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ. BJP ಚಿಹ್ನೆಯನ್ನು ಉಳ್ಳಂತಹ ಶಾಲುಗಳನ್ನು ಕೂಡ ಅವರು ಧರಿಸಿಕೊಂಡು BJP ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದನ್ನು ಗಮನಿಸ್ತಾ ಇದೆ.
ಇವತ್ತು ಒಂದು ಕಡೆ ಸರ್ಕಾರ ಶಾಸಕರಿದ್ರೆ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ತಮ್ಮ ತಮ್ಮ ಊರುಗಳಲ್ಲಿ ಏನಾಗ್ತಾ ಇದೆ ಅನ್ನೋಂಥ ವಿಚಾರ ಕೂಡ ತಮಗೆ ಚೆನ್ನಾಗಿ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋಂಥದ್ದು ಎಲ್ಲಿ ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವ್ರು ಏನಪ್ಪಾ ಅಂದ್ರೆ ಎಲ್ಲೋ ಒಂದು ಕಡೆ ಫ್ರೀ ಸ್ಕೀಮ್ಸ್ ಕೊಟ್ಟಿರೋ ಕಾರಣ ಅಧಿಕಾರದಲ್ಲಿ ಬಂದ ನಂತರ ಇವತ್ತು ಅಭಿವೃದ್ಧಿ ಅಂತೂ ಮಾಯ ಆಗಿಬಿಟ್ಟಿದೆ. ಬಹುಶಃ ನಾನು ಕೂಡ ಇವತ್ತು
ಸೊ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ರೇಣುಕಾರಾಧ್ಯ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರೇಣುಕಾರಾಧ್ಯ, ಏನಿದು ರಾಮುಲು ರಿಟರ್ನ್ಸ್ ಅಂತ ಏನಾಗ್ತಾ ಇದೆ ರಾಜಕೀಯ ವಲಯದಲ್ಲಿ BJP?
ಖಂಡಿತ ದಿವಿತ್, ಏನಂದ್ರೆ ಮಾಜಿ ಸಚಿವ ಶ್ರೀರಾಮುಲು ಕೊನೆಯ BJP ಯ ಕೋರ್ ಕಮಿಟಿ ಸಭೆ ಜೊತೆಗೆ Janardhana Reddy ಅವರು ಸುದ್ದಿಗೋಷ್ಠಿಯಲ್ಲಿ ರಾಮುಲು ಅವರಿಗೆ ಕೆಲವೊಂದು ವಿಚಾರಗಳು ಅಂದ್ರೆ ಅವರ ಆಂತರಿಕ ವಿಚಾರಗಳನ್ನ ಹೇಳಿ ಜರಿದಿದ್ದಕ್ಕೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ Janardhana Reddy ಅವರು ಮಾತ್ರವಲ್ಲ, BJP ಯ ಮೇಲೂ ಕೂಡ ಸಾಕಷ್ಟು ಮುನಿಸನ್ನ ಹೊಂದಿದ್ರು. ಸ್ವತಃ ರಾಜ್ಯಾಧ್ಯಕ್ಷರು ಕೂಡ ಅವರ ವಿಚಾರದಲ್ಲೂ ಕೂಡ ಬಹಿರಂಗವಾಗಿ ಆಕ್ರೋಶವನ್ನ ಹೊರಹಾಕಿದ್ರು. ಆ ಬಳಿಕ ಶ್ರೀರಾಮುಲು ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಆಗಿತ್ತು. ಅದರಂತೆ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಸ್ವತಃ DK Shivakumar ಸೇರಿದಂತೆ ಹಲವರು ರಾಮುಲು ಅವರನ್ನ ಪಕ್ಷಕ್ಕೆ ಬಂದರೆ ಸ್ವಾಗತ ಅನ್ನುವ ನಿಟ್ಟಿನಲ್ಲಿ ಹೇಳಿದ್ರು. ಆ ಬಳಿಕ ಶ್ರೀರಾಮುಲು ಅವರು ಇನ್ನೇನು ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಿತ್ತು. ಆದ್ರೆ ಈಗ ಆ ಎಲ್ಲ ವಿಚಾರಗಳಿಗೆ ಅಂದ್ರೆ ಅವರನ್ನ ಯಾರು ಟೀಕೆ ಮಾಡಿದ್ರು ಆ ಎಲ್ಲ ಟೀಕೆಗಳಿಗೆ ಉತ್ತರ ಕೊಡೋದಕ್ಕೆ ರಾಮುಲು ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ತನ್ನ ತನ್ನನ್ನು ನಂಬಿರ್ತಕ್ಕಂಥ ಇತರ ನಾಯಕರನ್ನು ಕೂಡ ಸೇರಿಸಿಕೊಂಡು ಶಕ್ತಿ ಪ್ರದರ್ಶನ ಮಾಡೋದಕ್ಕೂ ಶ್ರೀರಾಮುಲು ಮುಂದಾಗಿದ್ದಾರೆ. ಇವತ್ತು ಕಂಪ್ಲಿಯಲ್ಲಿ ನಡೆದಿರ್ತಕ್ಕಂಥ ಒಂದು BJP ಸಭೆಯಲ್ಲಿ ಶ್ರೀರಾಮುಲು ಭಾಗಿಯಾಗಿ ಮತ್ತೆ ನಾನು BJPಯಲ್ಲಿ ಮುಂದುವರಿಯುತ್ತೇನೆ ಅನ್ನುವ ನಿಟ್ಟಿನಲ್ಲಿ ಒಂದು ಸಂದೇಶವನ್ನ ಕೊಟ್ಟಿರ್ತಕ್ಕಂಥದ್ದು. ಯಾಕಾಗಿ ಅಂದ್ರೆ ಇಷ್ಟು ದಿವಸ ಶ್ರೀರಾಮುಲು ಅವರು ಅಂದ್ರೆ ಕೋರ್ ಕಮಿಟಿ ಸಭೆ ಮುಗಿದ ಬಳಿಕ ಎಲ್ಲೂ ಕೂಡ BJP ಸಭೆಯಲ್ಲಿ ಭಾಗಿಯಾಗಿರ್ಲಿಲ್ಲ. ಆದ್ರೆ ಈಗ ಭಾಗಿಯಾಗಿರ್ತಕ್ಕಂಥದ್ದು ಒಂದಷ್ಟು ಕುತೂಹಲವನ್ನ ಮೂಡಿಸಿರ್ತಕ್ಕಂಥದ್ದು. ಕೇವಲ ಸಭೆಯಲ್ಲಿ ಭಾಗಿಯಾಗೋದು ಮಾತ್ರವಲ್ಲ, ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಕೂಡ ಶ್ರೀರಾಮುಲು ಅವರು ವಾಗ್ದಾಳಿಯನ್ನ ನಡೆಸಿರೋದು ಇಲ್ಲಿ ಅಚ್ಚರಿಗೆ ಕಾರಣವಾಗಿರ್ತಕ್ಕಂಥದ್ದು.
Okay okay
ಇಷ್ಟು ದಿನ.
thank you Renukaradhya ನಿಮ್ಮೆಲ್ಲ ಮಾಹಿತಿಗಾಗಿ. ಓಕೆ, ಒಂದ್ ಕಡೆ ದೆಹಲಿ ಅಂಗಳದಲ್ಲಿ ಈ ಒಂದು ವಿಚಾರ BJPಯಲ್ಲಿ ಆಗ್ತಿರುವಂತಹ ಬಣ ಬಡಿದಾಟ ದೆಹಲಿ ಅಂಗಳವನ್ನ ತಲುಪಿದೆ. ಮತ್ತೊಂದ್ ಕಡೆ ಎಲ್ಲೋ ಶ್ರೀರಾಮುಲು ಅವರು ಕಾಂಗ್ರೆಸ್ ಸೇರ್ತಾರೆ, ಕಾಂಗ್ರೆಸ್ ಸೇರೋದಕ್ಕೆ ಒಂದಷ್ಟು ಡಿಮ್ಯಾಂಡ್ಗಳನ್ನ ಮಾಡಿದ್ದಾರೆ ಅನ್ನುವಂತ ಮಾತುಕತೆಗಳು, ಚರ್ಚೆಗಳು ರಾಜಕೀಯ ವಲಯದಲ್ಲಿ. ಈಗ ಅದಕ್ಕೆಲ್ಲದಕ್ಕೂ ಕೂಡ ಟಕ್ಕರ್ ಕೊಡುವಂತ ಪ್ರಯತ್ನ. ಬಳ್ಳಾರಿಯಲ್ಲಿ ಸದ್ದಿಲ್ಲದೆ ಶ್ರೀರಾಮುಲು ರಣತಂತ್ರ ಮಾಡಿದ್ದಾರೆ. ಕಾಂಗ್ರೆಸ್ ಸೇರುವ ವದಂತಿಗೆ ರಾಮುಲು ಟಕ್ಕರ್ ಕೊಟ್ಟಿದ್ದಾರೆ. BJP ಕಾರ್ಯಕ್ರಮಗಳಲ್ಲಿ ರಾಮುಲು ಭಾಗಿಯಾಗಿದ್ದಾರೆ. ಪರೋಕ್ಷವಾಗಿ Janardhana Reddy ಗೆ ರಾಮುಲು ಟಕ್ಕರ್ ಕೊಟ್ಟಿದ್ದಾರೆ. ಕಂಪ್ಲಿ ಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಸೇರ್ಬೇಕು ಅಂತಂದ್ರೆ ನನ್ನನ್ನು MLC ಮಾಡಬೇಕು, ಜೊತೆಗೆ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಡಬೇಕು, ಒಂದೊಳ್ಳೆ ಸ್ಥಾನವನ್ನ ನೀಡಬೇಕು, ಈ ರೀತಿ ನಾನಾ ರೀತಿಯಲ್ಲಿ ಒಂದು ಮೂರ್ನಾಲ್ಕು ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ಇವೆಲ್ಲವನ್ನು ಮಾಡಿದ್ರೆ ಮಾತ್ರ ನಾನು ಕಾಂಗ್ರೆಸ್ ಸೇರ್ತೀನಿ ಅಂತ ಹೇಳಿ ರಾಮುಲು ಅವರು ಕಾಂಗ್ರೆಸ್ ಪಕ್ಷಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು. ಆದ್ರೆ 2028ಕ್ಕೆ ಇನ್ನು ವಿಧಾನಸಭೆ ಚುನಾವಣೆ ಇರುವಂತದ್ದು, ಬಹಳಷ್ಟು ಸಮಯ ಇದೆ. ಇದರ ನಡುವೆ ಕೇವಲ ಇವರದ್ದು ಮಾತುಕತೆಗಳು, ಡಿಮ್ಯಾಂಡ್ಗಳು ಅಷ್ಟೇ, ಅದಷ್ಟಕ್ಕೆ ಮಾತ್ರ ಸೀಮಿತ ಆಗುತ್ತೆ. ಅವರು ಕೇಳ್ತಾರೆ, ಇವರು ನೋಡ್ತಾರೆ, ಆದ್ರೆ ಯಾವುದು ಕೂಡ ಅಲ್ಲಿವರೆಗೂ ಆ ಹಂತದವರೆಗೂ ತಲುಪೋದಿಲ್ಲ.
ಸತೀಶ್ ಸರ್ ಅವರಿಗೂ ಮತ್ತು ಸನ್ಮಾನ ಒಂದು ಕಾರ್ಯಕ್ರಮವನ್ನು ತಿಮ್ಮಣ್ಣನವರಿಗೆ
ಸೊ ಹಾಗಾಗಿ ಅದನ್ನ ಅರಿತಂತ ಶ್ರೀರಾಮುಲು ಮೋಸ್ಟ್ಲಿ ಮತ್ತೆ BJP ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲೋ ನಾನು ಕಾಂಗ್ರೆಸ್ ಸೇರ್ತೀನಿ ಅನ್ನುವಂತ ಏನು ಅದೊಂದು ಸುದ್ದಿಯನ್ನು ಹಬ್ಬಿಸಿತ್ತು.
ಮುರಳಿ
ಈಗ ಅದೆಲ್ಲದಕ್ಕೂ ಕೂಡ ರಣತಂತ್ರವನ್ನು ರೂಪಿಸಿ ಕಾಂಗ್ರೆಸ್ ಸೇರುವ ವದಂತಿಗೆ ರಾಮುಲು ಟಕ್ಕರ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಈ ಒಂದು ದೃಶ್ಯ ಸಾಕ್ಷಿ ಆಗ್ತಾ ಇದೆ. ಕಂಪ್ಲಿ ಪಟ್ಟಣದಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ.
ಸತೀಶ್ ಸರ್ ಅವರಿಗೂ ಮತ್ತು ಸನ್ಮಾನ ಒಂದು ಕಾರ್ಯಕ್ರಮವನ್ನು ತಿಮ್ಮಣ್ಣನವರಿಗೆ.
BJP ಚಿಹ್ನೆಯನ್ನು ಉಳ್ಳಂತಹ ಶಾಲುಗಳನ್ನು ಕೂಡ ಅವರು ಧರಿಸಿಕೊಂಡು BJP ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದನ್ನು ಗಮನಿಸ್ತಾ ಇದೆ.
ಇವತ್ತು ಒಂದು ಕಡೆ ಸರ್ಕಾರ ಶಾಸಕರಿದ್ರೆ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ತಮ್ಮ ತಮ್ಮ ಊರುಗಳಲ್ಲಿ ಏನಾಗ್ತಾ ಇದೆ ಅನ್ನೋಂಥ ವಿಚಾರ ಕೂಡ ತಮಗೆ ಚೆನ್ನಾಗಿ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋಂಥದ್ದು ಎಲ್ಲಿ ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವ್ರು ಏನಪ್ಪಾ ಅಂದ್ರೆ ಎಲ್ಲೋ ಒಂದು ಕಡೆ ಫ್ರೀ ಸ್ಕೀಮ್ಸ್ ಕೊಟ್ಟಿರೋ ಕಾರಣ ಅಧಿಕಾರದಲ್ಲಿ ಬಂದ ನಂತರ ಇವತ್ತು ಅಭಿವೃದ್ಧಿ ಅಂತೂ ಮಾಯ ಆಗಿಬಿಟ್ಟಿದೆ.
ಬಹುಶಃ ನಾನು ಕೂಡ ಇವತ್ತು.
ಸೊ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ರೇಣುಕಾರಾಧ್ಯ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರೇಣುಕಾರಾಧ್ಯ, ಏನಿದು ರಾಮುಲು ರಿಟರ್ನ್ಸ್ ಅಂತ ಏನಾಗ್ತಾ ಇದೆ ರಾಜಕೀಯ ವಲಯದಲ್ಲಿ BJP?
ಖಂಡಿತ ದಿವಿತ್, ಏನಂದ್ರೆ ಮಾಜಿ ಸಚಿವ ಶ್ರೀರಾಮುಲು ಕೊನೆಯ BJP ಯ ಕೋರ್ ಕಮಿಟಿ ಸಭೆ ಜೊತೆಗೆ Janardhana Reddy ಅವರು ಸುದ್ದಿಗೋಷ್ಠಿಯಲ್ಲಿ ರಾಮುಲು ಅವರಿಗೆ ಕೆಲವೊಂದು ವಿಚಾರಗಳು ಅಂದ್ರೆ ಅವರ ಆಂತರಿಕ ವಿಚಾರಗಳನ್ನ ಹೇಳಿ ಜರಿದಿದ್ದಕ್ಕೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ Janardhana Reddy ಅವರು ಮಾತ್ರವಲ್ಲ, BJP ಯ ಮೇಲೂ ಕೂಡ ಸಾಕಷ್ಟು ಮುನಿಸನ್ನ ಹೊಂದಿದ್ರು. ಸ್ವತಃ ರಾಜ್ಯಾಧ್ಯಕ್ಷರು ಕೂಡ ಅವರ ವಿಚಾರದಲ್ಲೂ ಕೂಡ ಬಹಿರಂಗವಾಗಿ ಆಕ್ರೋಶವನ್ನ ಹೊರಹಾಕಿದ್ರು. ಆ ಬಳಿಕ ಶ್ರೀರಾಮುಲು ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಆಗಿತ್ತು. ಅದರಂತೆ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಸ್ವತಃ DK Shivakumar ಸೇರಿದಂತೆ ಹಲವರು ರಾಮುಲು ಅವರನ್ನ ಪಕ್ಷಕ್ಕೆ ಬಂದರೆ ಸ್ವಾಗತ ಅನ್ನುವ ನಿಟ್ಟಿನಲ್ಲಿ ಹೇಳಿದ್ರು. ಆ ಬಳಿಕ ಶ್ರೀರಾಮುಲು ಅವರು ಇನ್ನೇನು ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಿತ್ತು. ಆದ್ರೆ ಈಗ ಆ ಎಲ್ಲ ವಿಚಾರಗಳಿಗೆ ಅಂದ್ರೆ ಅವರನ್ನ ಯಾರು ಟೀಕೆ ಮಾಡಿದ್ರು ಆ ಎಲ್ಲ ಟೀಕೆಗಳಿಗೆ ಉತ್ತರ ಕೊಡೋದಕ್ಕೆ ರಾಮುಲು ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ತನ್ನನ್ನು ನಂಬಿರ್ತಕ್ಕಂಥ ಇತರ ನಾಯಕರನ್ನು ಕೂಡ ಸೇರಿಸಿಕೊಂಡು ಶಕ್ತಿ ಪ್ರದರ್ಶನ ಮಾಡೋದಕ್ಕೂ ಶ್ರೀರಾಮುಲು ಮುಂದಾಗಿದ್ದಾರೆ. ಇವತ್ತು ಕಂಪ್ಲಿಯಲ್ಲಿ ನಡೆದಿರ್ತಕ್ಕಂಥ ಒಂದು BJP ಸಭೆಯಲ್ಲಿ ಶ್ರೀರಾಮುಲು ಭಾಗಿಯಾಗಿ ಮತ್ತೆ ನಾನು BJPಯಲ್ಲಿ ಮುಂದುವರಿಯುತ್ತೇನೆ ಅನ್ನುವ ನಿಟ್ಟಿನಲ್ಲಿ ಒಂದು ಸಂದೇಶವನ್ನ ಕೊಟ್ಟಿರ್ತಕ್ಕಂಥದ್ದು. ಯಾಕಾಗಿ ಅಂದ್ರೆ ಇಷ್ಟು ದಿವಸ ಶ್ರೀರಾಮುಲು ಅವರು ಅಂದ್ರೆ ಕೋರ್ ಕಮಿಟಿ ಸಭೆ ಮುಗಿದ ಬಳಿಕ ಎಲ್ಲೂ ಕೂಡ BJP ಸಭೆಯಲ್ಲಿ ಭಾಗಿಯಾಗಿರ್ಲಿಲ್ಲ. ಆದ್ರೆ ಈಗ ಭಾಗಿಯಾಗಿರ್ತಕ್ಕಂಥದ್ದು ಒಂದಷ್ಟು ಕುತೂಹಲವನ್ನ ಮೂಡಿಸಿರ್ತಕ್ಕಂಥದ್ದು. ಕೇವಲ ಸಭೆಯಲ್ಲಿ ಭಾಗಿಯಾಗೋದು ಮಾತ್ರವಲ್ಲ, ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಕೂಡ ಶ್ರೀರಾಮುಲು ಅವರು ವಾಗ್ದಾಳಿಯನ್ನ ನಡೆಸಿರೋದು ಇಲ್ಲಿ ಅಚ್ಚರಿಗೆ ಕಾರಣವಾಗಿರ್ತಕ್ಕಂಥದ್ದು.
Okay okay
ಇಷ್ಟು ದಿನ.
thank you Renukaradhya ನಿಮ್ಮೆಲ್ಲ ಮಾಹಿತಿಗಾಗಿ. ಓಕೆ, ಒಂದ್ ಕಡೆ ದೆಹಲಿ ಅಂಗಳದಲ್ಲಿ ಈ ಒಂದು ವಿಚಾರ BJP ಯಲ್ಲಿ ಆಗ್ತಿರುವಂತಹ ಬಣ ಬಡಿದಾಟ ದೆಹಲಿ ಅಂಗಳವನ್ನ ತಲುಪಿದೆ. ಮತ್ತೊಂದ್ ಕಡೆ ಎಲ್ಲೋ ಶ್ರೀರಾಮುಲು ಅವರು ಕಾಂಗ್ರೆಸ್ ಸೇರ್ತಾರೆ, ಕಾಂಗ್ರೆಸ್ ಸೇರೋದಕ್ಕೆ ಒಂದಷ್ಟು ಡಿಮ್ಯಾಂಡ್ಗಳನ್ನ ಮಾಡಿದ್ದಾರೆ ಅನ್ನುವಂತ ಮಾತುಕತೆಗಳು, ಚರ್ಚೆಗಳು ರಾಜಕೀಯ ವಲಯದಲ್ಲಿ. ಈಗ ಅದಕ್ಕೆಲ್ಲದಕ್ಕೂ ಕೂಡ ಟಕ್ಕರ್ ಕೊಡುವಂತ ಪ್ರಯತ್ನ. ಬಳ್ಳಾರಿಯಲ್ಲಿ ಸದ್ದಿಲ್ಲದೆ ಶ್ರೀರಾಮುಲು ರಣತಂತ್ರ ಮಾಡಿದ್ದಾರೆ. ಕಾಂಗ್ರೆಸ್ ಸೇರುವ ವದಂತಿಗೆ ರಾಮುಲು ಟಕ್ಕರ್ ಕೊಟ್ಟಿದ್ದಾರೆ. BJP ಕಾರ್ಯಕ್ರಮಗಳಲ್ಲಿ ರಾಮುಲು ಭಾಗಿಯಾಗಿದ್ದಾರೆ. ಪರೋಕ್ಷವಾಗಿ ಜನಾರ್ದನ ರೆಡ್ಡಿಗೆ ರಾಮುಲು ಟಕ್ಕರ್ ಕೊಟ್ಟಿದ್ದಾರೆ. ಕಂಪ್ಲಿ ಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಸೇರ್ಬೇಕು ಅಂತಂದ್ರೆ ನನ್ನನ್ನು MLC ಮಾಡಬೇಕು, ಜೊತೆಗೆ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಡಬೇಕು, ಒಂದೊಳ್ಳೆ ಸ್ಥಾನವನ್ನ ನೀಡಬೇಕು, ಈ ರೀತಿ ನಾನಾ ರೀತಿಯಲ್ಲಿ ಒಂದು ಮೂರ್ನಾಲ್ಕು ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ಇವೆಲ್ಲವನ್ನು ಮಾಡಿದ್ರೆ ಮಾತ್ರ ನಾನು ಕಾಂಗ್ರೆಸ್ ಸೇರ್ತೀನಿ ಅಂತ ಹೇಳಿ ರಾಮುಲು ಅವರು.